ನಮಸ್ತೆ ವೀಕ್ಷಕರೇ, ನಾವಿದ್ದೇವೆ ಇವತ್ತು ಹಾವೇರಿ ತಾಲೂಕಿನ ಯಲಗಚ್ಚಿ ಎಂಬ ಒಂದು ಪುಟ್ಟ ಗ್ರಾಮದಲ್ಲಿ. ಈ ಯಲಗಚ್ಚಿ ಎಂಬ ಒಂದು ಪುಟ್ಟ ಗ್ರಾಮದಲ್ಲಿ ಪ್ರಕಾಶ್ ಎಂಬ ಒಬ್ಬ ಅಪ್ಪಟ ಅಪ್ಪುವಿನ ಅಭಿಮಾನಿ ಅಪ್ಪುವಿನ ಒಂದು ದೇವಸ್ಥಾನವನ್ನು ತಮ್ಮ ಮನೆಯ ಒಂದು ಆವರಣದಲ್ಲಿರ್ತಕ್ಕಂಥ ಜಾಗದಲ್ಲಿ ಅತಿ ಅಚ್ಚುಕಟ್ಟಾಗಿ ಒಂದು ಸುಂದರವಾದಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಬನ್ನಿ, ಇವಾಗ ನಾನು ಅದನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಅಷ್ಟೇ ಅಲ್ಲದೆ ಈ ಒಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ದೇವಾಲಯವು ಮುಂದಿನ ತಿಂಗಳು ಅಂದರೆ ಸೆಪ್ಟೆಂಬರ್ 26ರಂದು ಅಶ್ವಿನಿ ಮೇಡಮ್ ಅವರು, ಅಂದರೆ ಅಪ್ಪು ಅವರ ಪತ್ನಿಯಾದಂಥ, ಧರ್ಮ ಪತ್ನಿಯವರಾದಂಥ ಅಶ್ವಿನಿ ಮೇಡಮ್ ಅವರವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಒಟ್ಟಿನಲ್ಲಿ ಅಪ್ಪು ಅಭಿಮಾನಿಯಾಗಿರ್ತಕ್ಕಂಥ ಪ್ರಕಾಶ್ ಅವರ ಒಂದು ಕಾರ್ಯವೈಖರಿ ನಿಜಕ್ಕೂ ಶ್ಲಾಘನೀಯ. ಪುನೀತ್ ರಾಜ್ಕುಮಾರ್ ಅವರ ಒಂದು ದೇವಸ್ಥಾನವನ್ನು ಅಚ್ಚುಕಟ್ಟಾಗಿ ನಿರ್ಮಿಸಿದ್ದಾರೆ. ಈಗ ನಾವು ಅವ್ರ ಮನೆಗೆ ಬರ್ತಾ ಇದ್ದೀವಿ. ಅವ್ರ ಮನೆಯಲ್ಲಿ ಈಗ ಪ್ರಕಾಶ್ ಅವರು ಅದಾರ ಅಥವಾ ಯಾರಿದ್ದಾರೆ ಈಗ ಕೇಳೋಣ. ಅವ್ರು ಏನು ಹೇಳ್ತಾರೆ ಅದು ನೋಡಿದ ತಕ್ಷಣ ಅವರಿಂದ ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಯಾರ ಕೊಡುಗೆ, ಏನು ಪ್ರೇರಣೆ ಎಂಬ ಮಾಹಿತಿ. ನಮಸ್ತೆ ಅಮ್ಮ. ಪ್ರಕಾಶ್ ಅವರೇ. ಪುನೀತ್ ರಾಜ್ಕುಮಾರ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ದೇವಾಲಯ. ಈ ದೇವಾಲಯವನ್ನು ಅತಿ ಅದ್ಭುತವಾಗಿ ಇಲ್ಲಿ ಇನ್ನೂ ಒಂದು ಕಂಚಿನ ಮೂರ್ತಿಯನ್ನು ಸಹ ಪುನೀತ್ ರಾಜ್ಕುಮಾರ್ ಅವರ ಒಂದು ಕಂಚಿನ ಮೂರ್ತಿಯನ್ನು ಇಟ್ಟು ಅವರು ಪೂಜಿಸುವಂತ ವ್ಯವಸ್ಥೆಯನ್ನು ಮಾಡ್ತಾ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದು 26ನೇ ತಾರೀಕಿಗೆ ಆ ಕಂಚಿನ ಮೂರ್ತಿಯ ಒಂದು ಪ್ರತಿಷ್ಠಾಪನೆ ಆಗುತ್ತೆ ಎಂಬ ಒಂದು ಮಾಹಿತಿ ನಮಗೆ ಲಭ್ಯವಾಯಿತು. ಅದಕ್ಕೋಸ್ಕರ ಇವತ್ತು ಬಂದ್ವಿ. ಮೇಡಮ್, ಪ್ರಕಾಶ್ ಅವರ, ಬನ್ನಿ. ಪ್ರಕಾಶ್ ಅವರ ಪತ್ನಿಯವರಾದಂಥ ಖುಷಿ ಮೇಡಮ್ ಅವರು ಇಲ್ಲಿ ನಮ್ಮ ಜೊತೆಗಿದ್ದಾರೆ. ಈ ಖುಷಿ ಮೇಡಮ್ ಅವರು ಈ ದೇವಸ್ಥಾನವನ್ನು ಪ್ರಕಾಶ್ ಅವರು ನಿರ್ಮಾಣ ಮಾಡಲು ಏನು ಅವ್ರಿಗೊಂದು ಸ್ಫೂರ್ತಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಏನು ಆದರ್ಶಗಳನ್ನು ಕೈಗೊಂಡು ಅವರು ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಕ್ಕೆ ಮುಂದಾದ್ರು ಅಂತ ಒಂದೆರಡು ಮಾಹಿತಿಗಳನ್ನು ಹೇಳಿ ಮೇಡಮ್.
ಪುನೀತ್ ರಾಜ್ಕುಮಾರ್ ಅವ್ರ ಫ್ಯಾನ್ ನಮ್ಮ ಯಜಮಾನ್ರು. ಯಾವಾಗ್ಲೂ ಅವ್ರ ಫಿಲಮ್ಸ್, ಅವರು ದಾನ ಮಾಡೋ ರೀತಿ ಆಗಿರ್ಬೋದು, ಅನಾಥ ಮಕ್ಕಳಿಗೆಲ್ಲ ಸ್ಕೂಲು, ಅನಾಥಾಶ್ರಮ ಎಲ್ಲ ನಡೆಸೋ ರೀತಿ, ಅದನ್ನೆಲ್ಲ ನೋಡಿ ಅವರು, ನಾನು ಅವ್ರು ಬಂದಿರೋ ದಾರಿಲೇ ನಡಿಬೇಕು, ಅವರಷ್ಟಾಗ್ಲಿಲ್ಲ ಅಂದರೂ ಸ್ವಲ್ಪ ಮಟ್ಟಿಗಾದರೂ ಅವ್ರ ಥರ ನಾನು ಏನಾದರೂ ಮಕ್ಕಳಿಗೆ ಆಗಲಿ ಜನರಿಗೆ ಎಲ್ಲ ಸಹಾಯ ಮಾಡಬೇಕು. ಆಮೇಲೆ ನಾನು ಅವ್ರ ಜೊತೆ ಫಿಲಮ್ ಎಲ್ಲ ಮಾಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ಅವ್ರನ್ನ ದೇವಸ್ಥಾನ ಎಲ್ಲ ಮಾಡಿ ನಾನು ಡೈಲಿ ಪೂಜೆ ಮಾಡಬೇಕು, ಡೈಲಿ ಅವ್ರನ್ನ ನೋಡಬೇಕು, ಅವ್ರು ತೀರ್ಕೊಂಡಿಲ್ಲ, ನನ್ನ ಮನದಲ್ಲಿ ಜೀವಂತವಾಗಿದ್ದಾರೆ ಅಂತ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ.
ಅವರಿಗೆ ನೀವು ಯಾವಾಗಲೂ ಸಪೋರ್ಟಿವ್ ಆಗಿ ಇದ್ದೀರಾ?
ಹಾಂ ಸರ್, ನಾವೆಲ್ಲರೂ ಸಪೋರ್ಟ್ ಆಗಿರ್ತೀವಿ, ನಾವು ಇವರು ಹಾಂ ಸರ್, ಎಲ್ಲರೂ ಸಪೋರ್ಟ್ ಆಗಿದ್ದೀವಿ.
ಮನೆಯಲ್ಲಿ ತಾಯಿ ಅವರು ಎಲ್ಲ. ಈಗ ಇದು ಯಾವಾಗ ಉದ್ಘಾಟನೆ ಆಗುತ್ತೆ ಮೇಡಮ್ ಅವರೇ?
ಸೆಪ್ಟೆಂಬರ್ 26ನೇ ತಾರೀಕಿಗೆ ಅಶ್ವಿನಿ ಮೇಡಮ್ ಅವ್ರು ಡೇಟ್ ಕೊಟ್ಟಿದ್ದಾರೆ.
ಅವರೇ ಬರ್ತಾರಾ ಖುದ್ದಾಗಿ?
ಹಾಂ, ಅವ್ರಿಗೆ ಆಹ್ವಾನ ಮಾಡಿ ಬಂದಾರೆ, ಇನ್ವೈಟ್ ಮಾಡಿ ಬಂದಾರೆ.
ಹೌದಾ?
2-3 ಸರ್ತಿ ಹೋಗಿ ಭೇಟಿ ಮಾಡಿ ನೀವು ಬರಲೇಬೇಕು, ನಿಮ್ಮ ಕೈಯಿಂದ ನಿಮ್ಮ ಕೈಯಾರೇನೆ ಅವ್ರ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು, ಎಲ್ಲ ಓಪನಿಂಗ್ ಆಗ್ಬೇಕು ದೇವಸ್ಥಾನ ಅಂತಂದು ಹೋಗಿ ಬಂದಾರ.
ಹ್ಮ್ ಹ್ಮ್
ಅವರು ಸೆಪ್ಟೆಂಬರ್ 26ಕ್ಕೆ ಡೇಟ್ ಕೊಟ್ಟಾರೆ, ಬರ್ತೇನೆ ಖಂಡಿತ ಅಂತಂದು ಮಾತು ಕೊಟ್ಟಾರೆ.
ಹೌದಾ? ಹ್ಮ್. ನಿಮಗೆ ಎಷ್ಟು ಜನ ಮಕ್ಕಳಿದ್ದಾರೆ ಮೇಡಮ್ ಅವರೇ?
ಇಬ್ರು ಸರ್. ಒಬ್ಬ ಮೊದಲನೇ ಮಗು ಅವ್ರನ್ನ ಬೇಡ್ಕೊಂಡೆ ನಮಗೆ ಮೊದಲನೇ ಗಂಡು ಮಗು ಹುಟ್ಟಿದ್ರೆ ಪುನೀತ್ ರಾಜ್ಕುಮಾರ್ ಅಂತ ಹೆಸರಿಡ್ತೇವೆ ಅಂತ ಬೇಡ್ಕೊಂಡಿದ್ರು ಅವರು.
ಓ, ಬೇಡ್ಕೊಂಡಿದ್ರ?
ಅವಾಗ ಅವ್ನ ಗಂಡು ಮಗು ಆಯಿತು, ಅವನಿಗೆ ಪುನೀತ್ ರಾಜ್ಕುಮಾರ್ ಅಂತಾನೆ ಹೆಸರಿಟ್ಟಿದ್ದೀವಿ.
ಹ್ಮ್. ಎಲ್ಲಿದ್ದಾರೆ ನಿಮ್ಮ ಮಗ?
ಇಲ್ಲೇ.
ಇಲ್ಲೇ ಆಡಕ್ ಹೋಗಿದ್ದಾನೆ.
ಅಲ್ಲಿ ಅಲ್ಲಿ ಹಿಡಿಯೋ, ಅಲ್ಲಿ ಹಿಡಿಯೋ. ಓಯ್ ಪುನೀತ್, ಬಾರಪ್ಪ, ಬಾಯ್ ಬಾಯ್ಲಿ.
ಪುನೀತ ಬಾಯ್ಲೆ ಅಪ್ಪಾಜಿ.
ಹಾಂ, ಬಾ, ಸಾಕು ಸಾಕು.
ಎರಡನೇದು ಹೆಣ್ಮಗು ಆಗೈತ್ರಿ. ಇವಳಿಗೂ ಅಶ್ವಿನಿ ಮೇಡಮ್ ಅವರು ನಾಮಕರಣ ಮಾಡ್ಬೇಕಂತ ಒಂದು ಆಸೆ ಇಟ್ಕೊಂಡಿವಿ.
ಹೌದು.
ಅವರು ಖಂಡಿತ ಮಾಡ್ತೇವೆ ಅಂತ ಹೇಳಿದಾರೆ.
ಒಟ್ಟು ನಿಮ್ಮ ಇಡೀ ಫ್ಯಾಮಿಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಪ್ಪು ಅವರ ಅಭಿಮಾನಿಯಾಗಿ ಇವತ್ತು ಮಗನಿಗೆ ಅಪ್ಪುವಿನ ಹೆಸರಿಟ್ಟಿದ್ದೀರಾ.
ಅಭಿಮಾನ.
ಒಟ್ಟಲ್ಲಿ ಒಳ್ಳೆಯ ವಿಚಾರ. ಮೇಡಮ್, ಏನು ಇದು ಅಮ್ಮ, ನಿಮಗೆ ಏನು ಅನ್ಸುತ್ತೆ ಮಗನ ಬಗ್ಗೆ?
ಮಗನ ಬಗ್ಗೆ ಹೆಮ್ಮೆ ಅನಿಸ್ತೈತಿ ನಮ್ಗೆ.
ಹ್ಮ್.
ಅವನು 2 ಗುಂಟೆ ತರಕಾರಿ ಮಾರಿ ನಾವು ಜೀವನ ಮಾಡಾಕತ್ತೀವಿ.
ಬರ್ರಿ. ಹ್ಮ್
ನಮ್ಮ ಜಿಗೆದೊಳಗೆ ಅವ್ರನ್ನ ಇದನ್ನ ಮಾಡಿದ್ವಿ ಅಂದ್ರೆ ಪೂಜೆ ಮಾಡಕ್ಕೆ ಅನುಕೂಲ ಆಕೈತಿ.
ಹ್ಮ್ ಹ್ಮ್
ಪ್ರತಿಯೊಂದು ಸರ್ಕಲಲ್ಲಿ ಇದ್ರೆ ಹೋಗಿ ನಮ್ಗೆ ಮಾಡೋಕ್ಕಾಗಲ್ಲ.
ಹ್ಮ್
ನಾವು ಅವನಿಂದ ಒಂದು ತುತ್ತು ಅನ್ನ ಉಣ್ಣಾಕತ್ತೀವಿ, ಊಟ ಮಾಡಾಕತ್ತೀವಿ ಅಂದಾಗ ನಮಗೆ ದೇವ್ರ ಅವನು ಅಂದು ಈ ಜಾಗ ಕೇಳಿದ್ರಿ.
ಹ್ಮ್
20 ಫೂಟ್ ಬಿಟ್ಟು ಕೊಡುವ ಅಂತ ಬಿಟ್ಟು ಕೊಟ್ಟೆ. ಇದನ್ನ ಸ್ಥಾನ ಕಟ್ಟಿಸ್ಕೊಂಡು ಈಗ ಮಾಡ್ಬೇಕು ಅಂತೇಳಿ ಈಗ ಈಶಿ ಮೇಡಮ್ ಅವ್ರಿಗೆ ಹೋಗಿ ಭೇಟಿಯಾಗಿ ಬಂದಾರ್ರಿ.
ಹ್ಮ್ ಹ್ಮ್.
ಬರ್ತೇವೆ ಅಂತ ಟೈಮ್ ಕೊಟ್ಟಾರ.
ಅವ್ರು ಯಾರೇ ಕೇಳಿದ್ರು ನಾಕಂಡ ದೇವರು ಯಾರಂತಂದ್ರೆ ಪುನೀತ್ ರಾಜ್ಕುಮಾರ್.
ಯಾರೋ ನಿಮ್ಮ ಮನೆಯವ್ರು ಹೇಳೋದು.
ನಮ್ಮ ಮನೆಯವ್ರು ಹೇಳ್ಬೇಕು.
ಹೌದು.
ಹ್ಮ್ ಹ್ಮ್
ಯಾರು ಕೇಳ್ರಿ ನಿಮ್ಗೆ ಇಷ್ಟ ಆಗೋ ದೇವ್ರು ಯಾವ್ದು ಏನು ಅಂತಂದ್ರೆ ನಾಕಂಡ ದೇವ್ರು ಅಂತಂದ್ರೆ ಒಬ್ಬರೇ, ಅದು ಪುನೀತ್ ರಾಜ್ಕುಮಾರ್.
ಹ್ಮ್
ನಾ ಏನೇ ಮಾಡಿದ್ರು ಅವ್ರ ಹೆಸ್ರು ಮೇಲೇನೆ.
ಹ್ಮ್ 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 ಹ್ಮ್
ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಒಂದ್ ಏನಾದ್ರೂ ಒಂದು ಇವಾಗ ಗಾಡಿ ತಗೊಂಡ್ರು ಅದಕ್ಕೆ ಫಸ್ಟ್ ಟೈಟ್ಲ್ ಹಾಕ್ಸೋದು ಪುನೀತ್ ರಾಜ್ಕುಮಾರ್ ಅಂತಂದು.
ಹ್ಮ್. ಅಂದ್ರೆ ಇವಾಗ ಡ್ಯಾನ್ಸ್ ಕ್ಲಾಸು ಐತಾ?
ಡ್ಯಾನ್ಸ್ ಕ್ಲಾಸ್ ಲಕ್ಷ್ಮೇಶ್ವರಲ್ಲಿ ಒಂದೈತ್ರಿ, ಮುತ್ತೈತಿ, ಯಲಗಚ್ಚ, ಅಗರಿಯಲ್ಲಿ ಓಪನ್ ಮಾಡಿದ್ರು.
ಎಲ್ಲಿದೆ ಮೇಡಮ್ ಅದು? ಹ್ಮ್ ಹ್ಮ್ ಹ್ಮ್.
ಇವಾಗ ಈ ಕಾರಣಾಂತರಗಳಿಂದ ಬಂದ್ ಮಾಡ್ಯಾರ.
ಬಂದ್ ಮಾಡಿ.
ಎಲ್ಲಾ ಕ್ಲಾಸಿಗೂ ಅಪ್ಪು ಡ್ಯಾನ್ಸ್ ಅಕಾಡೆಮಿ, ಅಪ್ಪು ಕಲಾ ತಂಡ, ಏನೇ ಒಂದ್ ಕಾರ್ಯಕ್ರಮ ಮಾಡ್ಲಿ, ಏನೇ ಮಾಡಿದ್ರು ಅಪ್ಪು ಅವ್ರ ಅಪ್ಪು ಸರ್ ಮೇಲೆನ ಸ್ಟಾರ್ಟ್ ಮಾಡ್ತಾರ ಅವ್ರು.
ಹ್ಮ್ ಹ್ಮ್. ಹೌದು. ಮತ್ತೆ ಏನಿಸ್ತದೆ ಮೇಡಮ್ ಅವರು?
ಏನು ಮಗ ಮಾಡೋದು ಹೆಮ್ಮೆ ಅನಿಸ್ತೈತಿ, ಪ್ರೀತಿ ಇರ್ತೈತಿ, ಜನರಲ್ಲಿ ಬಲ ಐತಿ.
ಹ್ಮ್.
4
ಈ ದೇವಸ್ಥಾನ ಕಟ್ಟಕ ಏನು ಮತ್ತೆ ಎಲ್ಲರ ಪಟ್ಟಿ ಗಿಟ್ಟಿ ಏನಾರ ಹಿಂಗ ಇದು ಮಾಡಿದ್ರು ಅಥವಾ ಇವರೇ ಸ್ವಂತ ಖರ್ಚಲ್ಲಿ ಇದು ಮಾಡಿ ಮಾಡಿ?
ಸ್ವಂತ ಇದ್ದಿದ್ದು ಒಂದು 60,000 ಹಾಕ್ಯಾರ, 2 ಲಕ್ಷ.
ಹ್ಮ್ ಹ್ಮ್ ಹ್ಮ್
ಉಳ್ಕಿದ್ದು ಜನನ ಕೊಡ್ಸ್ಯಾರ. ಪಟ್ಟಿ ಜನ ಬಂದು ಆ ಇದ್ದಲ್ಲೇ ಬಂದು ಬಂದು ಕೊಟ್ಟಿಗ್ಯಾರ. ಸಿಮೆಂಟ್ ಏರ್ಸಿದ್ರು, ಕಡಿಗೆ ಏರ್ಸಿದ್ರು,
ಹ್ಮ್. ಅಂದ್ರೆ ಅಭಿಮಾನಿಗಳು ಬಂದು
ಪುನೀತ್ ರಾಜ್ಕುಮಾರ್
ಅಭಿಮಾನಿಗಳು ಕೊಟ್ಟಾರ.
ಹ್ಮ್
ಅಭಿಮಾನಿಗಳು ಎಲ್ಲ ಸಹಾಯ ಮಾಡ್ಯಾರ.
ಬಂದ ಕಂಟಿ ಮೊದ್ಲು ಮಾಡಿ, ಕರೆಂಟಿನ ಮೊದ್ಲು ಮಾಡಿ, ಇವು ಫಿಲಿಮ್ ಎಲ್ಲವೂ ಭಕ್ತರ ಕೊಡ್ಸ್ಯಾರ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಮತ್ತು ಅವ ಬೇಕು ನಾ ಕಟ್ಸಬೇಕು ಅಂತೇಳಿ ಮೊದಲು ಫಸ್ಟಿಗೆ ತಡವುದಾಗ ಯಾರು ಕೊಡೋದಿಲ್ಲ ಸಡನ್ನಾಗಿ.
ಹ್ಮ್ ಹ್ಮ್
2.5 ಲಕ್ಷ, 2,60,000 ಇತ್ತು.
ಹ್ಮ್
ಅದನ್ನ ಹಾಕಿ ಮ್ಯಾಕ್ ಏರಿಸಿದ.
ಹ್ಮ್
ಇನ್ನು ಉಳಿದಿದ್ದು ಜನ ಕೊಟ್ಟಾರ.
ಹ್ಮ್
ಅಭಿಮಾನಿಗಳೆಲ್ಲ ರೀತಿಯಿಂದನೂ ಸಹಾಯ ಮಾಡ್ಯಾರ.
ಅಭಿಮಾನಿಗಳ ಜನರದ್ದು ಬಲ ಐತಿ.
ಹ್ಮ್ ಹ್ಮ್
ಅದು
ಹಾನಗಲ್ ಯಾವ್ದೋ ಒಂದು ಊರೊಳಗೆ ಮಾಡ್ಯಾರಂತ, ಆ ಹೋರಿನೂ ಬರ್ತಾ ಇದೆ ಅವತ್ತು.
ಹ್ಮ್. ಹೌದಾ? ಹಾಂ ಹಾಂ.
ಆ ಹೋರಿ ಆಮೇಲೆ ಅಪ್ಪು ಸರ್ ಅಭಿಮಾನಿಗಳೆಲ್ಲರೂ ಬೇರೆ ಬೇರೆ ಕಡೆಯಿಂದ ಎಲ್ಲೆಲ್ಲದಾರ ಎಲ್ಲಾ ಕಡೆಯಿಂದನೂ ಬರ್ತಾ ಇದಾರೆ ಇಲ್ಲಿ ಫಂಕ್ಷನ್.
ಹ್ಮ್ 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 ಹ್ಮ್.
ಆಯ್ತು ಮೇಡಮ್ ಅವರೇ, ಒಟ್ಟು ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ಸಂದೇಶವನ್ನು, ಅಂದ್ರೆ ಅಭಿಮಾನಿಗಳು ಇರ್ತಾರೆ, ಎಂಥ ಅಭಿಮಾನಿಗಳಿದ್ದಾರೆ ಎಂಬುದಕ್ಕೆ ಒಂದು ನಿದರ್ಶನ ಅಂತಂದ್ರೆ ಒಂದು ಆದರ್ಶನ ಅನ್ಬೋದು. ಯಾಕಂದ್ರೆ ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇವತ್ತು ನಮ್ಮನ್ನಾಗಲಿ 3 ವರ್ಷಗಳು ಕಳೆಯಲಿಕ್ಕೆ ಬಂದರೂ ಸಹ ಇನ್ನೂ ಅಪ್ಪು ಅಜರಾಮರ ಜೀವಂತವಾಗಿದ್ದಾರೆ ಎಂಬ ಒಂದು ನಿದರ್ಶನವನ್ನು ತೋರಿಸಲಿಕ್ಕೆ ನಮ್ಮ ಹಾವೇರಿ ತಾಲೂಕಿನ ಯಲಗಚ್ಚ ಗ್ರಾಮದ ಪ್ರಕಾಶ್ ಮರಬದ್, ಅದು ಪ್ರಕಾಶ್ ಮರಬದ್ ಎಂಬ ಒಬ್ಬ ಅಪ್ಪಟ ಅಪ್ಪುವಿನ ಅಭಿಮಾನಿಯವರು ಈ ಸುಂದರವಾದಂಥ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಈ ಬರುವ ಸೆಪ್ಟೆಂಬರ್ 26ರಂದು ಅಶ್ವಿನಿ ಮೇಡಮ್ ಅವರವರ ಕೈಯಿಂದ ಈ ದೇವಸ್ಥಾನ ಉದ್ಘಾಟನೆಗೊಳ್ಳುವುದರ ಮೂಲಕ ಈ ಪುಟ್ಟ ಮಗುವಾದ ಇವರಿಗೂ ಸಹ ಅವರ ನಾಮಕರಣವನ್ನು ಮಾಡ್ತಾರೆ ಎಂಬ ಒಂದು ವಿಚಾರವನ್ನು ಇವರೆಲ್ಲ ನಮಗೆ ತಿಳಿಸಿದ್ದಾರೆ. ಈ ಒಂದು ಸಮಗ್ರ ವಾರ್ತೆ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಈ ಒಂದು ಪುಟ್ಟ ಮಾಹಿತಿ ತಮಗೆ ಇಷ್ಟವಾದರೆ ದಯವಿಟ್ಟು ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇದುವರೆಗೂ ಈ ಒಂದು ಪುಟ್ಟ ಮಾಹಿತಿಯನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳು.